Hello, ನಮಸ್ತೆ, welcome back to my YouTube channel. ಭಕ್ತರು ಸ್ಕಂದನ ರೂಪದಲ್ಲಿರುವ ಷಣ್ಮುಖನ ಆಶೀರ್ವಾದವನ್ನು ಪಡೆದುಕೊಳ್ಳಬಹುದಾದ ದೇವಾಲಯದ ಬಗ್ಗೆ ತಿಳಿಯೋಣ ಬನ್ನಿ. ಬೆಂಗಳೂರಿನ ರಾಜರಾಜೇಶ್ವರಿ ನಗರದತ್ತ ಹೋಗುತ್ತಿದ್ದಂತೆ ನಮಗೆ ಆರು ಮುಖದ ಷಣ್ಮುಖನ ಬೃಹದಾಕಾರವಾದ ಮೂರ್ತಿ ಕಾಣುತ್ತದೆ. ಇದೇ ಬೆಂಗಳೂರಿನ ಶೃಂಗಗಿರಿ ಶ್ರೀ ಷಣ್ಮುಖ ಸ್ವಾಮಿ ದೇವಸ್ಥಾನ. 240 ಅಡಿ ಎತ್ತರದ ಶೃಂಗಗಿರಿ ಎಂಬ ಬೆಟ್ಟದ ಮೇಲೆ ನೆಲೆಗೊಂಡಿದೆ. ಸೂರ್ಯನು ತನ್ನ ದಿಕ್ಕನ್ನು ಯಾವುದೇ ರೀತಿಯಲ್ಲಿ ಬದಲಾಯಿಸಿದರೂ ಸುಬ್ರಹ್ಮಣ್ಯನ ವಿಗ್ರಹ ಕಾಣುವಂತೆ ಇದನ್ನು ರಚಿಸಲಾಗಿದೆ. ದೇವಾಲಯವನ್ನು ವಿನ್ಯಾಸಗೊಳಿಸಿದ ಕೀರ್ತಿ ಡಾಕ್ಟರ್ ಆರ್. ಅರುಣಾಚಲಂ ಅವರಿಗೆ ಸಲ್ಲುತ್ತದೆ. ದೇವಾಲಯವು ಗರ್ಭಗುಡಿ, ಪ್ರಾಕಾರ, ಸಭಾಂಗಣ, ಛಾವಣಿ ಮತ್ತು ಹೊರಗಿನ ಗೋಡೆಗಳು ನಕ್ಷತ್ರ ಆಕಾರದ ನಿರ್ಮಾಣವನ್ನು ಆಧರಿಸಿವೆ. ಶೃಂಗಗಿರಿ ಶ್ರೀ ಷಣ್ಮುಖಸ್ವಾಮಿ ದೇವಾಲಯದ ಅತ್ಯಂತ ಆಕರ್ಷಕ ವೈಶಿಷ್ಟ್ಯವೆಂದರೆ ಈ ದೇವಾಲಯದ ಗೋಪುರ. ಆರು ಮುಖಗಳನ್ನು ಹೊಂದಿರುವ ಸುಬ್ರಹ್ಮಣ್ಯನ ವಿಗ್ರಹವನ್ನು ಈ ಗೋಪುರದ ಮೇಲೆ ನಿರ್ಮಿಸಲಾಗಿದೆ. ಭಗವಂತನ ಈ ಆರು ಮುಖಗಳು ಕೀರ್ತಿ, ಸಂಪತ್ತು, ಐಶ್ವರ್ಯ, ಜ್ಞಾನ, ವೈರಾಗ್ಯ ಮತ್ತು ಶಕ್ತಿಯನ್ನು ಪ್ರತಿನಿಧಿಸುತ್ತದೆ. ಈ ದೇವಾಲಯವು 130 ಅಡಿ ಎತ್ತರವನ್ನು ಹೊಂದಿದ್ದು, ಅದರಲ್ಲಿ 62 ಅಡಿ ಗೋಪುರ. ದೇವಾಲಯದ ಗೋಪುರದ ಮೇಲೆ ಸ್ಫಟಿಕದ ಗೊಮ್ಮಟವನ್ನು 3000 ಸ್ಫಟಿಕಗಳೊಂದಿಗೆ ರಚಿಸಲಾಗಿದೆ. ನವಿಲುಗಳು ಸುಬ್ರಹ್ಮಣ್ಯ ಸ್ವಾಮಿಯ ವಾಹನವಾದ್ದರಿಂದ ಎರಡು ನವಿಲುಗಳ ಮೂರ್ತಿಗಳು ಶೃಂಗಗಿರಿ ಶ್ರೀ ಷಣ್ಮುಖ ಸ್ವಾಮಿ ದೇವಾಲಯದ ಪ್ರವೇಶ ದ್ವಾರವನ್ನು ಅಲಂಕರಿಸುತ್ತವೆ. ಶೃಂಗಗಿರಿ ಷಣ್ಮುಖ ದೇವಾಲಯದ ವೈಶಿಷ್ಟ್ಯವೆಂದರೆ ದೇವಾಲಯದ ಮೇಲ್ಛಾವಣಿಯು ಎರಡು ಲಂಬ ಮತ್ತು ಎರಡು ಸಮತಲ ಸೂರ್ಯನ ಬೆಳಕಿನ ಸಂವೇದಕಗಳನ್ನು ಹೊಂದಿರುವ ಸನ್ ಟ್ರ್ಯಾಕಿಂಗ್ ಸಿಸ್ಟಮ್ ಅನ್ನು ಹೊಂದಿದೆ. ಹೀಗೆ ಟ್ರ್ಯಾಕ್ ಮಾಡಿದ ಸೂರ್ಯನ ಕಿರಣಗಳು ಯಾವುದೇ ದಿಕ್ಕಿನಿಂದ ಮುಖ್ಯ ದೇವರ ವಿಗ್ರಹದ ಮೇಲೆ ಬೀಳುತ್ತದೆ. ಮುಂಜಾನೆಯಿಂದಲೇ ಸೂರ್ಯನ ಕಿರಣಗಳು ಷಣ್ಮುಖ ಭಗವಂತನಿಗೆ ಸೂರ್ಯಕಿರಣ ಅಭಿಷೇಕವನ್ನು ಸಕ್ರಿಯಗೊಳಿಸುತ್ತದೆ. ಶೃಂಗಗಿರಿಯ ಬೆಟ್ಟದ ಕೆಳಭಾಗದಲ್ಲಿ ಪಂಚಮುಖಿ ವಿನಾಯಕ ದೇವಾಲಯವನ್ನು ಸಹ ನಿರ್ಮಿಸಲಾಗಿದೆ. ಪಂಚಮುಖಿ ವಿನಾಯಕನು ಸಿಂಹ ವಾಹನರೂಢ, ಅಂದರೆ ಸಿಂಹದ ಮೇಲೆ ಕುಳಿತು ಸವಾರಿಯನ್ನು ಮಾಡುತ್ತಿರುತ್ತಾನೆ. ಇದು ಇಲ್ಲಿನ ಇನ್ನೊಂದು ವಿಶೇಷವಾಗಿದೆ. ದೇವಾಲಯದ ಸಂಕೀರ್ಣವು ನಾಗರಕಟ್ಟೆಯನ್ನು ಸಹ ಹೊಂದಿದೆ. ಮೊದಲ ಗರ್ಭಗುಡಿಯು ಪಂಚಮುಖಿ ವಿನಾಯಕನಿಗೆ ಸಮರ್ಪಿತವಾಗಿದೆ. ಗಣೇಶನ ವಿಗ್ರಹದ ಪಕ್ಕದಲ್ಲಿ ಭಕ್ತರು ಕೆಂಪು ಗುಹೆಯಿಂದ ಸುತ್ತುವರಿದ ವಿಶಾಲವಾದ ಶಿವ ತ್ರಿಶೂಲವನ್ನು ನೋಡಬಹುದು.
ಭಗವಾನ್ ಅರುಣಾಚಲೇಶ್ವರನ ಗರ್ಭಗುಡಿಯಲ್ಲಿ ಭಕ್ತರು ಅಮೂಲ್ಯವಾದ ಸ್ಫಟಿಕ ಶಿವಲಿಂಗವನ್ನು ನೋಡಬಹುದು. ಗರ್ಭಗುಡಿಯಲ್ಲಿ ಪಾರ್ವತಿ ದೇವಿಯ ವಿಗ್ರಹವೂ ಇದೆ. ದೇವಸ್ಥಾನದ ಗೋಪುರವನ್ನು ತಲುಪಿದ ನಂತರ ಭಕ್ತರು ಷಣ್ಮುಖ ದೇವರಿಗೆ ಸಮರ್ಪಿತವಾದ ಮುಖ್ಯ ಗರ್ಭಗುಡಿಯನ್ನು ನೋಡಬಹುದು. ಷಣ್ಮುಖ ದೇವರು ಮತ್ತು ಅವರ ಇಬ್ಬರು ಪತ್ನಿಯರಾದ ದೇವಸೇನ ಮತ್ತು ವಲ್ಲಿ ಇಲ್ಲಿಂದ ತಮ್ಮ ಭಕ್ತರನ್ನು ಆಶೀರ್ವದಿಸುತ್ತಾರೆ.
If you like the video, please click on the like button, write a comment, and subscribe to my channel.